ಮನೇಲೇ ಈ ಥರ ಪಾಟ್ಗಳನ್ನ ತಗೊಂಡು ಸುಂದರವಾಗಿ ಪೇಂಟ್ ಮಾಡಿಕೊಂಡು ಈ ಥರ ಎಳ್ಳು ಬೆಲ್ಲ ಬೀರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ, ಎಲ್ಲರೂ ಎಳ್ಳು ಬೆಲ್ಲ ಬೀರೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ನೋಡಿ, ಈ ಥರ ಮನೇಲೇ ಡಿಸೈನ್ ಮಾಡಿಕೊಂಡು ನಾವು ಎಳ್ಳು ಬೆಲ್ಲ ಹಂಚಿದ್ರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome to Trishul art and craft collections. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನಿವತ್ತು ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಾ ಇದೆ, ನಾನಿವತ್ತು ಎಳ್ಳು ಬೆಲ್ಲ ಬೀರೋದಕ್ಕೆ ಈ ಸುಂದರವಾದ ಪಾಟ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಸಣ್ಣದ ಪಾಟ್ ತೊಗೊಂಡಿದ್ದೀನಿ, ಸಣ್ಣದ ಮಣ್ಣಿನ ಕುಡ್ಕೆ ತೊಗೊಂಡಿದ್ದೀನಿ, ವೈಟ್ ಆಫ್ ಕುಂದನ್ ತೊಗೊಂಡಿದ್ದೀನಿ ಮಣಿದು, ಆಮೇಲೆ ಹೈ ಕುಂದನ್ ತೊಗೊಂಡಿದ್ದೀನಿ ರೆಡ್ ಕಲರ್ದು, ಕಲ್ಲರು ಗ್ರೀನ್ ತೊಗೊಂಡಿದ್ದೀನಿ, ಸ್ಟೋನ್ ಚೈನ್ ತೊಗೊಂಡಿದ್ದೀನಿ, ಬಾಲ್ ಚೈನ್ ತೊಗೊಂಡಿದ್ದೀನಿ, ಮತ್ತು ಮಿರರು ಮತ್ತು ಸ್ಮಾಲ್ ಸ್ಟೋನ್ಸು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಪಾಟ್ನ ಪೇಂಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಗ್ರೀನ್ ತೊಗೊಂಡಿದ್ದೀನಿ. ಫಸ್ಟು ಸ್ವಲ್ಪ ನೀರು ಹಾಕ್ಕೊಂಡು ತೆಳುಗೆ ಪೇಂಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ಸ್ನ ಪೇಂಟ್ ಮಾಡ್ಕೊಳ್ಳಿ. ಫಸ್ಟು ನಾನು ಈ ಪಾಟ್ನ ನೀರಲ್ಲಿ 10 ನಿಮಿಷ ನೆನೆಸಿ ಆಮೇಲೆ ಡ್ರೈ ಮಾಡಿ ತೊಗೊಂಡಿದ್ದೀನಿ. ಬಟ್ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆ, ಲೈಟ್ ಬೆಳಕಿಗೆ ಅನಿಸುತ್ತೆ. ಇದು ಡಾರ್ಕ್ ಗ್ರೀನು, ಬಟ್ ಬ್ಲ್ಯಾಕ್ ಥರ ಕಾಣಿಸ್ತಾ ಇದೆ ಲೈಟ್ ಬೆಳಕಿಗೆ. ನೋಡಿ, ಇದು ನಾನು ಫುಲ್ ಪೇಂಟಿಂಗ್ ಮಾಡಿದ್ದೀನಿ. ಇದೊಂದು 5 ನಿಮಿಷ ಆರೋದಕ್ಕೆ ಬಿಡ್ತೀನಿ. ನಾನು ಫಸ್ಟೇ ಮಾಡಿಟ್ಕೊಂಡಿದ್ದೆ. ನೋಡಿ, ಈ ಕಲರ್ ತೊಗೊಂಡಿದ್ದೀನಿ. ಇದು ಡ್ರೈ ಆಗಲಿ, ಅಷ್ಟರಲ್ಲಿ ಇದಕ್ಕೆ ನಾವು ಡಿಸೈನ್ ಮಾಡ್ಕೊಳ್ಳೋಣ. ಗ್ಲೂ ತೊಗೊತೀನಿ. ಇಲ್ಲಿ ಏನು ಬೇಡ, ಕೆಳಗಡೆ ಬೇಡ, ಬರೀ ಇಷ್ಟು ಡಿಸೈನ್ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿಗೆ ನಾನು ಬಾಲ್ ಚೈನ್ ಹಾಕ್ತೀನಿ.
ನೋಡಿ, ನಾನು ಬಾಲ್ ಚೈನ್ನ ಅಂಟಿಸ್ಕೊಂಡಿದ್ದೀನಿ ಫುಲ್ಲು. ಈಗ ನೆಕ್ಸ್ಟು ವೈಟ್ ಕುಂದನ್ನು ಪ್ಲೇಸ್ ಮಾಡ್ಕೊಳ್ಳೋಣ, ಅಂಟಿಸ್ಕೊಬರೋಣ. ಒಂದೊಂದು ಇಂಚ್ ಗ್ಯಾಪ್ ಇಟ್ಬಿಟ್ಟು ಈ ಥರ ಗಮ್ ಹಾಕ್ಕೊಳ್ಳೋಣ. ನಮ್ಮ ಕೈಯಲ್ಲೇ ಮಾಡಿ ಕೊಡೋದ್ರಿಂದ ಎಳ್ಳು ಬೆಲ್ಲ ತುಂಬ ಖುಷಿ ಇರುತ್ತೆ. ಮನೇಲಿರೋ ಪ್ರಾಡಕ್ಟ್ನೇ ಯೂಸ್ ಮಾಡಿಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗೂ ಇರುತ್ತೆ. ನೋಡಿ, ಈಗ ಇಲ್ಲಿರೋ ವೈಟ್ ಕುಂದನ್ನು ಗ್ಲೂಸ್ ಗನ್ ಸಹಾಯದಿಂದ ಈ ಥರ ಪ್ಲೇಸ್ ಮಾಡ್ಕೊಂಬರೋಣ. ನೋಡಿ, ನಾನು ವೈಟ್ ಕುಂದನ ಅಂಟಿಸ್ಕೊಂಡಿದ್ದೀನಿ. ಈ ಥರ ಸಿಂಪಲ್ಲಾಗಿ ಡಿಸೈನ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಈ ಥರ ಇಲ್ಲಿ ಸೆಂಟ್ರಿಗೆ ಸ್ವಲ್ಪ ಗ್ಲೂಗನ್ ಹಾಕ್ಕೊಂಡು ಈ ವೈಟ್ ಸ್ಟೋನ್ ಇದೆಯಲ್ಲ, ಈ ವೈಟ್ ಸ್ಟೋನ ಸೆಂಟ್ರಿಗೆ ಈ ಥರ ಪ್ಲೇಸ್ ಮಾಡಿಬಿಟ್ಟು ಈ ಹೈ ಕುಂದನ್ ಇದೆಯಲ್ಲ, ಈ ಥರ ಫ್ಲವರ್ ಶೇಪ್ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಸ್ವಲ್ಪ ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಈಗ ಫುಲ್ ನಾಲ್ಕು ಕಡೆನೂ ಮಾಡ್ಕೊಳ್ಳೋಣ. ನೋಡಿ, ನಾನು ನಾಲ್ಕು ಕಡೆನೂ ಈ ಥರ ಫ್ಲವರ್ನ ಮಾಡ್ಕೊಂಬಂದಿದ್ದೀನಿ. ಈಗ ಈ ಸೆಂಟ್ರಲ್ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪಿಗೆ ಒಂದು ಸ್ಟೋನ್ ಅಂಟಿಸೋಣ. ಈ ಥರ ವೈಟ್ ವೈಟ್ ಹಾಫ್ ಮಣಿ ಬರುತ್ತಲ್ಲ, ಅದನ್ನು ಪ್ಲೇಸ್ ಮಾಡೋಣ. ನೋಡಿ, ನಾನು ಫ್ಲವರ್ ಸೆಂಟ್ರಲ್ಲಿ ಈ ಥರ ವೈಟ್ ಮುತ್ತಿಂದು ಪ್ಲೇಸ್ ಮಾಡಿದ್ದೀನಿ. ಸ್ವಲ್ಪ ಗಮ್. ನೆಕ್ಸ್ಟು ಈ ಟಾಪ್ ಇದೆಯಲ್ಲ, ಈ ಟಾಪ್ಗೆ ಈ ಥರ ವೈಟ್ ಕಲರ್ನ ತಗೊಂಡು ಸ್ವಲ್ಪ ಒಂದೊಂದು ಡಾಟ್ ಸ್ವಲ್ಪ ಹೈಲೈಟ್ ಮಾಡೋಣ. ನೋಡಿ, ರೆಡಿ ಆಯಿತು. ಕುಂದನ್ ಬಳಸ್ಕೊಂಡು ಪಾಟ್ನ ಎಳ್ಳು ಬೆಲ್ಲ ಕೊಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಕುಂದನ್ ಬೇಡ, ಬರೀ ಪೇಂಟಿಂದ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದೀಗ ಡ್ರೈ ಆಗಿದೆ. ಇದು ಕುಂದನಲ್ಲಿ ಮಾಡಿರೋದು. ಇದನ್ನು ಬರೀ ಪೇಂಟಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಮೇಲೆ ಟಾಪ್ನ ಈ ಥರ ವೈಟಲ್ಲಿ ಡಾಟ್ ಇಟ್ಕೊಬರೋಣ. ನೋಡಿ, ಇದನ್ನು ಡಾಟ್ ಇಟ್ಕೊಂಡಿರೋದೇ. ನೆಕ್ಸ್ಟು ಬಾರ್ಡರ್, ಇಲ್ಲೇನು ಬಾರ್ಡರ್ ಕೊಟ್ಟಿದ್ದಾರೋ ಆ ಬಾರ್ಡರ್ಗೆ ಈ ಥರ ವೈಟ್ ಕಲರ್ ಲೈನ್ ಡ್ರಾ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಲೈನ್ ಹಾಕ್ಕೊಂಡಾಯಿತು. ಇಲ್ಲಿಗೆ ಈ ಥರ ಸೆಂಟರ್ ಒಂದು ಡಾಟ್ ಇಟ್ಕೊಂಡು ಸ್ವಲ್ಪ ಬಿಗ್ಗಾಗಿ four side simple flower design ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಇದೇ ಥರ ಫುಲ್ಲು ಫ್ಲವರ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಸ್ವಲ್ಪ ಈ ಥರ ಎಸ್ ಶೇಪ್ನ ಡಿಸೈನ್ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ನಾನು ಎಸ್ ಶೇಪ್ ಈ ಥರ ಡಿಸೈನ್ ಮಾಡ್ಕೊಂಬಂದಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಈ ಕಡೆ ಒಂದು ಡಾಟು, ಕೆಳಗಡೆ ಒಂದು ಡಾಟು, ಗ್ಯಾಪ್ ಇದೆಯಲ್ಲ ಅಲ್ಲಿ ಮೇಲೊಂದು ಡಾಟು, ಕೆಳಗಡೆ ಒಂದು ಡಾಟು, ಈ ಥರ ಫುಲ್ ಕಂಪ್ಲೀಟ್ ಮಾಡ್ಕೊತೀನಿ. ನೋಡಿ, ಇದು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಪೇಂಟ್ ವರ್ಕ್ ಇದು, ಇದು ಸ್ಟೋನ್ ವರ್ಕು. ನೋಡಿ, ಎರಡು ರೆಡಿ ಮಾಡಿ ತೋರಿಸಿದ್ದೀನಿ. ಎಳ್ಳು ಬೆಲ್ಲ ಬೀರೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹ್ಯಾಂಡ್ ಮೇಡ್ ಪ್ರಾಡಕ್ಟು. ನಾನು ಇದನ್ನು ಫಸ್ಟು ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೊಂಡು ಆಮೇಲೆ ಪೇಂಟ್ ಮಾಡಿರೋದು. ಈ ಥರ ಪಾಟ್ಗಳನ್ನ ನಾನು ಫಸ್ಟೇ ರೆಡಿ ಮಾಡ್ಕೊಂಡಿದ್ದೆ. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಆಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು.
ನೋಡಿ, ನಾವು ಇದಕ್ಕೀಗ ಈ ಥರ ಎಳ್ಳು ಬೆಲ್ಲ ಹಾಕ್ಬಿಟ್ಟು ಎಳ್ಳು ಬೆಲ್ಲನ ಬೀರ್ಬೋದು. ನೋಡಿ, ಮನೆಯಲ್ಲೇ ಮಾಡಿರೋ ಅಂಥ ಪಾಟು, ಡಿಸೈನ್ ಮಾಡಿಬಿಟ್ಟು ರೆಡಿ ಮಾಡಿರೋ ಪಾಟ್ಗಳು, ಕಡಿಮೆ ಖರ್ಚಲ್ಲಿ ರೆಡಿ ಮಾಡಿರೋ ಪಾಟ್ ಇದು. ಬರೀ ಪಾಟ್ ಮಾತ್ರ ನಾನು ಅಮೌಂಟ್ ಕೊಟ್ಟು ತಂದಿರೋದು. ಈ ಸ್ಟೋನ್ಸ್ ಎಲ್ಲ ಮನೆಯಲ್ಲೇ ಇತ್ತು. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವೇ ಮನೇಲೇ ಮಾಡಿರೋ ಪಾಟ್ ಜೊತೆ ಈ ಥರ ಎಳ್ಳು ಬೆಲ್ಲನ ಇಟ್ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ನಮ್ಮ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ support ಇರಲಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you.